Girjavva ಮತ್ತೆ ಎದ್ದು ಕೋಲ್ಯಾಗ ಹೋಗ್ಯಾಳ. ಆತ್ ಬಿಡು, ನನ್ನ ಕತಿ ಮುಗೀತ. ಹ್ಮ್ ಮಾಡ್ದಕ್ಕಿ ಉಂತಾಳಂತ ಮಣಿ ಅಂತ ಕಡಬಂತ ಈ ಮುದುಕಿ ನೋಡೆ ಅಂದಾರ ನೋಡ್ರಿ. ನಮ್ಮ ಗಿರ್ಜವ್ವನ ಮಾನ ಮರ್ಯಾದಿ ಹಾಳು ಮಾಡಕ್ ಹೊಂಟಿದ್ಲ. ಈಗ ತಿರ್ಕಪ್ಪನ ಅಂತಲೇ ತಾನ ಮಕ್ಕೊಂಡಾಳ. ಹ್ಮ್ ಅಂತೂ ಇಂತೂ ಬೆಳಗ ಹರಿತ. ಕೌಶಲ್ಯ ಸುಪ್ರಜಾ ರಾಮ ಪೂಜಾ ಸಂಧ್ಯಾ ಪ್ರವಸ್ತತೆ, ಕೌಶಲ್ಯ ರಾಮ ಪೂಜಾ ಸಂಧ್ಯಾ ಪ್ರವಸ್ತತೆ. ಚಿಗವರ ಇಲ್ಲ ಮಕ್ಕೊಂಡಾರ? ಪಾಪ ತಿರ್ಕಪ್ಪಣ್ಣನು ಹಾಸ್ಕೊಂಡಿಲ್ಲ ಹೊತ್ಕೊಂಡಿಲ್ಲ, ಹಂಗ ಮಲ್ಕೊಂಡಾನ. ತಿರ್ಕಪ್ಪಣ್ಣ, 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 ಕೋಲ್ಯಾಗ ಬೆಚ್ಚಗ ಮಕ್ಕೋ ಅಂದ್ರ ಇಲ್ಲೇ ಹಾಸ್ಕೊಂಡಿಲ್ಲ ಹೊತ್ಕೊಂಡಿಲ್ಲ ಹಂಗ ಮಲ್ಕೊಂಡಿಯಲ್ಲ.
ಆ ಮಲ್ಲವ್ವ, ಅದು ಯಾಕ ಕೋಲ್ಯಾಗ ನಿದ್ದಿನ ಬರ್ಲಿಲ್ಲ ಅಂತ ಹೇಳಿ ಇಲ್ಲಿ ಬನ್ನಿ ಮಕ್ಕೋಬೇಕಂತ ಹೇಳಿ ಇಲ್ಲಿ ಬಂದಿಂದ ಒಂದ್ ವಾಟೆ ಹಾಲು ಕುಡ್ತಿದ್ದು ಅಷ್ಟ ನೆನಪ. ಆಮೇಲೆ ಏನಾತೋ ಏನೋ ಒಂದು ಗೊತ್ತಿಲ್ಲ. ಹಾಸ್ಕೊಂಡಿನೂ ಇಲ್ಲ ಹೊತ್ಕೊಂಡಿನೂ ಇಲ್ಲ. ಅದ್ ಹೆಂಗ ನಿದ್ದಿ ಬಂತೋ ಏನೋ.
ತಿರ್ಕಪ್ಪಣ್ಣ, ರಾತ್ರಿ ಹಾಲು ಕುಡಿದ್ರ ನಿದ್ದೆ ಬರ್ತೈತೆ ಅಂತ ಹೇಳಿ ಅದಕ್ಕ ಇವ್ರ ಮನ್ಯಾಗ ಎಲ್ಲಾರು ರಾತ್ರಿ ಒಂದೊಂದು ಗ್ಲಾಸ್ ಹಾಲು ಕುಡ್ದ ಮಲ್ಕೊಂತಾರ.
ಮಲ್ಲವ್ವ, ಇವ್ರು ಇದ್ದರ ಅದಾರ ನಡಿತೈತಿ. ನಾವು ಹೊಲ್ಕ ಮನಿಗೆ ಹೋಗೋರು. ಈ ನಮ್ನಿ ಹಾಲು ಕುಡಿದು ನಿದ್ದಿ ಮಾಡಿದ್ರ ಹೊಲ್ದಾನ ಬಾಳೆ ಮಾಡೋರು ಯಾರ?
ತಿರ್ಕಪ್ಪಣ್ಣ, ನೀ ಅನ್ನೋದು ಖರೇನ ಐತಿ. ನಿನಗ ತಿನ್ನಕ ಏನಾರ ಮಾಡ್ತೇನಿ, ಅಲ್ಲಿ ಮಠ ಕೋಲ್ಯಾಗ ಹೋಗಿ ಒಂಚೂರು ಮಲ್ಕೋ. ಏನ ಆಮೇಲೆ ಎದ್ದು ಏನಾರ ನಾಷ್ಟ ಮಾಡಿ ಊರಿಗೆ ಹೋಗುವಂತಿ.
ಆ ತಗೋ ಮಲ್ಲವ್ವ, ಹಂಗ ಮಾಡ್ತೇನಿ. ಮಲ್ಲವ್ವ, ಈ ಮುದುಕಿ ಹಿಂಗ್ಯಾಕ ಧಾರ್ಯಾಗ ಕಬರ್ ಇಲ್ದಂಗ ಮಕ್ಕೊಂಡಾಳ?
ನನಗೂ ಅದ ಅರ್ಥ ಆಗವಲ್ದ. ಚಿಗೋವ್ರ ಕೋಲ್ಯಾಗ ಬೆಚ್ಚಗ ಮಕ್ಕೊಳ್ಳೋರು ಹಿಂಗ್ಯಾಕ ಹೊರಗ್ ಬಂದು ದಾರೆ ಮಕ್ಕೊಂಡಾರ ಅನ್ನೋದ ತಿಳಿವಲ್ತ.
ಮಲ್ಲವ್ವ, ಈ ಮುದುಕಿನ ಎಬಿಸೇರ ನೋಡು, ಜೀವಂತ ಐತೆ ಏನ ಮಾತ ಸತ್ ಗಿತ್ ಹೋಗೈತೆ.
ಏ ತಿರ್ಕಪ್ಪಣ್ಣ, ಪಾಪ ಹಂಗ್ಯಾಕಂತಿ ಚಿಗವರಿಗೆ?
ಮತ್ತಿನ್ನೇನ್ ಬೇ ಮಲ್ಲವ್ವ, ಕೋಲ್ಯಾಗ ಮಕ್ಕೊಳ್ಳೋದ್ ಬಿಟ್ಟು ಈ ಮುದುಕಿ ಇಲ್ಲಿ ಬಂದು ಮಕ್ಕೊಂಡತಂದ್ರ ಓಟು ಸಂಶಯ ಬಂತವ. ಹ್ಮ್, ಹೋಗ್ಲಿ ಬಿಡು, ನಾ ಹೋಗಿ ಓಟು ಮಕ್ಕೊಂತಾನಿ.
ಬಾ, ನಿನಗ ಕೋಲಿ ತೋರಿಸ್ತೇನೆ, ಮಕ್ಕಳು ಅಂತಿ.
ಹ್ಮ್. ಅತ್ತಿ ಇಲ್ಯಾಕ ಹಾದ್ಯಾಗ ಮಕ್ಕೊಂಡಾಳ? ಗಿರ್ಜಾ,
ಏನಾತ್ ರಾಜಣ್ಣ?
ಇಲ್ಲಿ ನೋಡ, ಅತ್ತಿ ಹಿಂಗ್ಯಾಕ ಹಾದ್ಯಾಗ ಮಕ್ಕೊಂಡಾಳ?
ಹೌದಲ್ಲ ರಾಜಣ್ಣ, ಅತ್ತಿಗೆ ಆರಾಮೈತೆ ಏನಿಲ್ಲ?
ನನಗೂ ಹಂಗ ಅನ್ಸಾಕತ್ತೈತಿ ಬೇ. ಎಬಸ್ ಅತ್ತಿನ.
ಅತ್ತಿ, ಏ ಅತ್ತಿ. ಹ್ಮ್.
ಅತ್ತಿ, ಏ ಅತ್ತಿ, ಏನ್ ಮೇಲೆ?
ಆ, ಬೆಳಕು ಹರಿದೈತಿ.
Rajanagowda ಒದ್ರಾ ಕುಂತಾನ. ಅಂದ್ರ ತಿರ್ಕಪ್ಪನ ಬಾಜುಕ ಮಕ್ಕೊಂಡಿರುವಂತ ಗಿರಿಜಾನ ನೋಡಿ ಎತ್ತಿ ಬಾ ಇಲ್ಲೇ ನೋಡಿ ಇವ್ರಿಬ್ರದು ಆಟನ ಅಂತೇಳಿ ತೋರ್ಸಾಕ ನನ್ನ ರಾಜನಗೌಡ ಕರೆ ಕುಂತಾನ.
ಎತ್ತಿ ಹೇಳಿಲ್ಲ ದೌಡ.
ದೌಡ್ ಎದ್ದ ನಿನಗೆಲ್ಲ ಕರ್ಮಕಾಂಡ ತೋರಿಸ್ತೇನೆ ರಾಜನಗೌಡ. ಮೊದಲ ನಿನ್ನ ಕರ್ಮಕಾಂಡನ ತೋರಿಸ, ಆಮೇಲೆ ಬೇರೆದವ್ರದ್ದು ತೋರಿಸುವಂತಿ.
ಎತ್ತಿ ಆರಾಮದಿಲ್ಲ?
ರಾಜನಗೌಡ, ನಾನೇನು ಆರಾಮದೇನೆ ಬಿಡಪ್ಪ. ಏನೋ ಒಟ್ಟು ವಯಸ್ಸು ಹೋತಲ್ಲ, ನಡ ಹಿಡ್ದಂಗಾಗೈತಿ ಕರೆಯವು. ಆದ್ರ ಈ ಮನ್ಯಾಗ ಆಗುವಂತ ಎಲ್ಲ ಘಟನೆ ನೋಡಿ ನೋಡಿ ಒಳಗ ನುಂಗಿ ನುಂಗಿ ಎಲ್ಲೇ ಚಿಂತಿ ಮಾಡಿ ಸತ್ ಹೋಗ್ತೇನೋ ಏನೋ ಅನಿಸ್ಬಿಟ್ಟೈತೆ ರಾಜನಗೌಡ.
ಎತ್ತಿ ನೀ ಯಾಕೆ ಚಿಂತೆ ಮಾಡ್ತಿ? ನೀನ ಆರಾಮಿರ.
ರಾಜನಗೌಡ, ನಿನ್ನ ಮನಸ್ಸು ದೊಡ್ಡದು ಒಪ್ಕೊಂತಾನೆ. ಆದ್ರ ಇವರಿಬ್ರು ಒಂದು ಸರಿ ನಿನ್ನ ಬಗ್ಗೆ ವಿಚಾರ ಮಾಡ್ಬೇಕಾಗಿತ್ತ. ಯಾರಿಬ್ರು ವಿಚಾರ ಮಾಡ್ಬೇಕಾಗಿತ್ತ? ನಿನ್ನ ಮಾನ ಎಂತದ, ಮರ್ಯಾದೆ ಎಂತದಂತ ಒಟ್ಟು ತಲೆಯಾಗ ವಿಚಾರನ ಇಟ್ಕೋಬೇಕಾಗಿತ್ತ. ಇವ ಹೋಗ್ಲಿ ಬೇರೆದರ ಮನೆಯವ, ನಮ್ಮನೆ ಹುಟ್ಟಿದಂತ ನಮ್ಮನೆ ಮಗಳ ತಿಳ್ಕೊಬೇಕಾಗಿತ್ತ ರಾಜನಗೌಡ, ತಿಳ್ಕೊಬೇಕಾಗಿತ್ತ. ದುಡಿಕಿ ಎಂತ ತಪ್ಪು ಮಾಡಿದ್ದ, ಬಹಳ ದೊಡ್ಡ ತಪ್ಪ. ಮನಿ ಮಗಳಂತ, ದುಡಿಕೆ ಅಂತ ತಪ್ಪಂತ, ಮತ್ತು ದೊಡ್ಡ ತಪ್ಪಂತ ಏನ್ ಹೇಳಕುಂತಾಳಿಕೆ ಅತ್ತಿ?
ಎತ್ತಿ ನೀ ಏನ್ ಹೇಳಾಕುಂತಿ?
ರಾಜನಗೌಡ, ನಿನ್ನ ಮನಸ್ನ್ಯಾಗ ಎಷ್ಟು ದುಃಖ ತುಂಬಿಕೊಂಡಿ ಅನ್ನೋದು ನನಗ ಗುರ್ತೈತಿ. ಯಪ್ಪ ರಾಜನಗೌಡ, ನನ್ನ ಮಾತು ಕೇಳ. ಆಗಿದ್ದಂತ್ರು ಆಗ್ಬಿಟ್ಟತಿ. ಯಾಕಾಗೋದಕ್ಕ ಇಬ್ಬಳರ್ಗಿ ಮದುವೆ ಮಾಡಿಸಿ ಕೈ ಬಿಟ್ಟು ಬಿಡು. ಅವ್ರವ್ರ ಜೀವನ ಅವ್ರು ನೋಡ್ಕೊಂತಾರ.
ಎತ್ತಿ ಯಾರ್ ಮದಿವಿ, ಯಾರ್ ಜೀವನ?
ರಾಜನಗೌಡ, ನೋಡಿದ್ರ ನನಗೂ ಅಸಹ್ಯ ಆಗ ಕುಂತೈತಿ. ಆದ್ರ ಏನ್ ಮಾಡೋದಪ್ಪ, ಇವರಿಬ್ರು ತಪ್ಪನ್ನ ತಿದ್ದಬೇಕಂದ್ರ ಇವ್ರಿಬ್ರಿಗೆ ಇವತ್ತ ಮದ್ವೆ ಮಾಡಿಸಿ ಅವ್ರ ಮನೆಗೆ ಅವ್ರನ್ನ ಕಳಿಸು. ನಮಗಂತೂ ಯಾರು ಕಾಣವಲ್ರ, ಈ ಅತ್ತಿಗೆ ಯಾರು ಕಾಣಕ್ ಕುಂತಾರ?
ಅತ್ತಿ ಇವ್ರಿಬ್ರು ಅಂದ್ರ ಯಾರಿಬ್ರು, ಎಲ್ಲದಾರ?
ಆ, ರಾತ್ರಿ ತಿರ್ಕಪ್ಪ ಇಲ್ಲೇ ಇದ್ನ, ಗಿರ್ಜಾವನ್ನು ಇಲ್ಲೇ ಕರ್ಕೊಂಡು ಬಂದ್ ಹಾಕಿದ್ನಿ. ಎಲ್ಲಿ ಹೋದ್ರಿ ಇಬ್ರು? ಅಯ್ಯ ಮುದ್ಗಳ್ಳಿ, ಬೆಳ್ಳ ಬೆಳ್ತಾ ನಾನು ತಿರ್ಕಪ್ಪನ ಹಂತೆಲೆ ಮಕ್ಕೊಂಡಾಕಿ ಗಿರ್ಜವ್ ಅಲ್ಲ ನೀನೆ.
ಎತ್ತಿ ನನಗಂತ್ರು ಇಲ್ಲಿ ಯಾರು ಕಾಣಿಸ್ವಲ್ರ. ನೀ ಯಾರ ಬಗ್ಗೆ ಮಾತಾಡಕತ್ತೀಯೋ ಏನೋ ಒಂದು ತಿಳಿವಲ್ದು.
ಆ, ರಾಜನಗೌಡ, ಅದ ಏನಂದ್ರ ಅದ ಎತ್ತಿ ನಿನ್ನ ಮೈಯಾಗ ಆರಾಮ ಐತದಲ್ಲ? ಜ್ವರ ಗಿರ ಬಂದವನ ಮತ್ತ? ಅಣ್ಣ, ಜ್ವರ ಏನಾರ ನೆತ್ತಿಗೇರಿದ್ವಂದ್ರ ಹಿಂಗೆಲ್ಲ ಮಾಡ್ತಾರಂತ ಮನುಷ್ಯರು. ನನಗನಸ್ತೈತಿ ಅತ್ತಿಗೆ ಕಳ್ಳಾಗ ಜ್ವರ ಇರ್ಬೇಕ. ಚಲೋ ಆತ, ನನಗ ಆರಾಮಿಲ್ಲ ಅಂತ ಹೇಳಿ ತಿಳ್ಕೊಂಡಾರ. ಇಲ್ಲಿ ನೋಡಿದ್ರ ಯಾರು ಮಕ್ಕೊಂಡಿಲ್ಲ. ಸುಳ್ಳ ಆರಾಮಿಲ್ದಂಗ ನಾಟಕ ಮಾಡಿ ತಲೆ ತಿರುಗಿ ಬಿದ್ದಂಗ್ ಮಾಡ್ತಾನಿ. ಅಂದ್ರ ನನ್ನ ಮೇಲೆ ಯಾರಿಗೆ ಸಂಶಯ ಬರಂಗಿಲ್ಲ. ಹ್ಮ್.
ರಾಜಣ್ಣ, ಅತ್ತಿಗೆ ಆರಾಮಿಲ್ಲ, ಏನ ಆಗೈತೆ ಅಕ್ಕಿಗೆ? ಬಾ, ಕರ್ಕೊಂಡು ಕೋಲ್ಯಾಗ ಹಾಕುನು.
ಹೌದು ಗಿರ್ಜಾ, ಅತ್ತಿಗೆ ಆರಾಮಿಲ್ಲದಕ್ಕ ಏನೇನ ಮಾತಾಡಕ್ ಕುಂತಾಳ. ನಡಿ, ಕೋಲ್ಯಾಗ ಕರ್ಕೊಂಡು ಹೋಗಿ ಮಲಗಿಸುನು. ನಾ ಹೋಗಿ ವೈದ್ಯರನ್ನ ಕರ್ಕೊಂಡ್ ಬರ್ತೇನಿ.
ಆತ್ ತಗೋ ರಾಜಣ್ಣ, ಹಿಡ್ಕೊ. ನೋಡಲೇ ಮುದುಗಳ್ಳಿ, ಪಾಪ ರಾತ್ರಿ ಇದೇ ಗಿರ್ಜಾನ ಮಾನ ಮರ್ಯಾದೆ ಹರಾಜ್ ಮಾಡಾಕತ್ತಿದ್ದಿ. ಈಗ ಅದ ಗಿರ್ಜಾ, ಅದ ನನ್ನ ಗಂಡ ನಿನ್ನ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಮಾಡಾಕತ್ತಾರ. ನಿನ್ನ ಹೊತ್ಕೊಂಡ ಕೋಲ್ಯಾಗ ಕರ್ಕೊಂಡು ಹೊಂಟಾರ. ತಿಳ್ಕೊ, ಇದಕ್ಕಂತಾರ ಮನುಷ್ಯತ್ವ ಅಂತ. ಥು, ನಿನ್ನ ಬಾಯಾಗ ಮಣ್ಣು ಹಾಕ. ನೀ ಯಾವಾಗ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು? ಅಂದಂಗ ನಮ್ ಗಿರ್ಜಾಂದ ತಿರ್ಕಪ್ಪನ ಮದ್ವಿ ಮಾಡಾಕ ನಾ ಏನ್ ಮಾಡಬಹುದು ಅಂತ ವಿಚಾರ ಮಾಡಾಕುಂತೇನಿ. ಏನ್ ಮಾಡ್ಲಿ? ಹ ಏನ್ ಮಾಡಿದ್ರ ಆಕಿ ತಿರ್ಕಪ್ಪನ ಒಪ್ಕೊಂಡು ಮದ್ವಿ ಮಾಡ್ಕೊಂತಾಳ ಅಂತ ಯಾವ್ದೊಂದು ಉಪಾಯ ಹೊಳೆ ಬಲ್ದ. ಚಿಗವನ್ನ ಎಬಸ್ಬೇಕನ್ನೋದ್ರಾಗ ಪಾಪ ಆಕಿನ ಎದ್ದು ಹೋಗೇ ಬಿಟ್ಟಾಳ. ತಿರ್ಕಪ್ಪಣ್ಣ ಹೇಳೋದ್ರಾಗ ಒಂಚೂರು ಏನಾರ ತಿನ್ನಾಕ ಮಾಡ್ತೇನೆ ಅವಂಗ. ಪಾಪ ಊರ್ಗ್ ಹೋಗಾಕ ಹೊತ್ತಕತಿ. ಹ್ಮ್ ಈ ಮಲ್ಲವನ್ ನೋಡಿದ ಕೂಡ್ಲೆ ನನ್ ತಲ್ಯಾಗ ಒಂದು ಉಪಾಯ ಹೊಳಿತ. ಗಿರ್ಜವಂದು ತಿರ್ಕಪ್ಪಂದು ಹೆಂಗ ಮದ್ವಿ ಮಾಡ್ಬೇಕು ಅಂತ. ವೀಕ್ಷಕರ, ಆ ಉಪಾಯ ಏನು ಅಂತ ನಿಮಗೆ ಯಾರಿಗಾರ ಗೊತ್ತೈತನ? ನಿಮಗೇನಾರ ಗೊತ್ತಿದ್ರ ಪ್ಲೀಸ್ ರೀ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟು ನಮ್ಮ ಮುಂದಿನ ಕತಿಗೆ ತುಂಬಾ ಮುಖ್ಯ ಸ್ನೇಹಿತರೆ. ಪ್ರೀತಿಯ ವೀಕ್ಷಕರೇ, ಪ್ಲೀಸ್ ವಿಡಿಯೋಕ್ಕ ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ, ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾವು ಕಾಯ್ತಿರ್ತೇವೆ ಸ್ನೇಹಿತರೆ. ಮರೀದಂಗ ಕಮೆಂಟ್ ಮಾಡ್ರಿ.